ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಯ ಕನಕದುರ್ಗಮ್ಮ ದೇವಸ್ಥಾನದ ಪ್ರಭಾರ ಇ ಒ ಹನುಮಂತಪ್ಪನವರು ಇನ್ನು ಹದಿನೈದನೇ ತಾರೀಕು ಒಂದು ನೋಟಿಸ್ ನೀಡಿರ್ತಾರೆ. ಆ ನೋಟಿಸಿನ ಆ ನೋಟಿಸ್ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ನೋಟಿಸ್ ನೀಡಿರೋ ನೋಟಿಸ್ ಅದು. ಅದರಲ್ಲಿ ಹೊಸದಾಗಿ ಒಂದು ಆ್ಯಡ್ ಆಗಿರ್ತದೆ, ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಪೂಜಾ ಮತ್ತು ಅಡುಗೆ ಸಮಾರಂಭದ ಬಗ್ಗೆ. ಅದ್ರ ಬಗ್ಗೆ ವಿಚಾರಣೆ ನಾವು ಅಲ್ಲಿ ಪ್ರಶ್ನೆ ಮಾಡಿದ್ದಷ್ಟೇ, ನಮ್ಗೆ ಯಾರು ಗಮನಕ್ಕಿಲ್ಲಂಗೆ. ಆಮೇಲೆ ಎರಡು ಕೋಟಿ ರೂಪಾಯಿಗಳು ಮತ್ತು ಅಂಗಡಿ ಮಳಿಗೆಗಳ ಉದ್ಘಾಟನೆ ನಮ್ ಚರ್ಚೆ ಮಾಡಿದಂಗೆ, ಮೇಲಧಿಕಾರಿ ಚರ್ಚೆ ಮಾಡಿದಂಗೆ ಉದ್ಘಾಟನೆ ಮಾಡ್ತಿರೋದು. ಮತ್ತು ನಮ್ಮ ದೇವಸ್ಥಾನದಲ್ಲಿ ಬೇರೆ ದೇವಸ್ಥಾನ ಅರ್ಚಕರನ್ನು ತಂದು ಪೂಜೆ ಮಾಡಿಸೋದು, ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದುಂಟು. ಆ ಪ್ರಶ್ನೆ ಮಾಡಿದ್ಮೇಲೆ ಅವ್ರು ಸುಮ್ಮನೆ ಆಗ್ಬಿಟ್ರು. ಅದಕ್ಕೆ ಉತ್ತರ ಕೊಡ್ಬೇಕಂತ ನಾವು ಪತ್ರ ಕೊಟ್ಟಿದ್ದೆ ಅವರಿಗೆ. ಅದು ಯಾವ ಅನುದಾನ, ಯಾವಾಗ ಗ್ರಾಂಟ್ ಆಯಿತು, ಯಾವ ಏಜೆನ್ಸಿ ಕೊಟ್ರಿ, ಅದಕ್ಕೆ ಅನುಮತಿ ಯಾರು ಕೊಟ್ರು ಅಂತ ಅದು ಅದ್ರ ಬಗ್ಗೆ ಇವತ್ತೇನು ಕೊಟ್ಟಿಲ್ಲ ಹನುಮಂತಪ್ಪನವರು. ಅದನ್ನ ನಾನು ಕೊಟ್ಟಿದ್ದಾರೆ, ಅದು ತಪ್ಪು ಮಾಹಿತಿ, ಅದು ತರ್ತೀನಿ. ಆಮೇಲೆ ಮುಖ್ಯವಾಗಿ ಇನ್ನೊಂದೇನಂದ್ರೆ, ಅರ್ಚಕರು ಕಳ್ಳತನದ ಆರೋಪ ಹೊರಿಸಿ ಎಲ್ಲ ಮಾಧ್ಯಮ ಬರ್ತದಲ್ಲಿ. ಸೊ ತಪ್ಪಿಲ್ಲ, ತಪ್ಪು ಯಾರೇ ಮಾಡಲಿ ತಪ್ಪು ತಪ್ಪೆ. ಆದ್ರೆ ದಯವಿಟ್ಟು ನನ್ನೊಂದು ಮನವಿ ಏನಂದ್ರೆ, ಈ C C T V photos ಎಲ್ಲ ಅವನ ಕಂಟ್ರೋಲ್, ಹನುಮಂತಪ್ಪನ ಕಂಟ್ರೋಲ್ ಇರುತ್ತೆ. ಅವ್ರು ದಯವಿಟ್ಟು ಒಬ್ಬ ಅಧಿಕಾರಿ ಆಗಿದ್ದು ಕಾನೂನು ಉಲ್ಲಂಘನೆ ಮಾಡ್ತಾರ, ಅವರು ತಮ್ಮ ಮೇಲಧಿಕಾರಿ ಕೊಡ್ಲಿ, ನನ್ನ ಮೇಲೆ ದೂರು ಕೊಡ್ಲಿ, ಕೋರ್ಟಿಗೆ ಹೋಗ್ಲಿ, ಆಮೇಲೆ ಅದಕ್ಕೆ ಶಿಕ್ಷೆ ಅನುಭವಿಸೋದೇನೆ ತಪ್ಪು ಮಾಡಿದ್ರೆ. ಆದ್ರೆ ಆರೋಪ ಅಂತ ಮಾಡಿ ಇಡೀ ರಾಜ್ಯ ಮತ್ತು ಹೊರ ರಾಜ್ಯದಲ್ಲಿ Ballari ಕನಕದುರ್ಗಮ್ಮ ದೇವಾಲಯಕ್ಕೆ ಸಾವು ಕೋಟ್ಯಾಂತರ ಭಕ್ತರಿದ್ದಾರೆ, ಆ ಭಕ್ತರಿಗೆ ನೋವಾಗ್ತದೆ ಅದು. ದಯವಿಟ್ಟು ನನ್ನ ಮನವಿ ಮೇಲಧಿಕಾರಿಗಳಿಗೆ ಒಂದು ಮನವಿ, ಡಿ ಸಿ ಮನವಿ ಕೊಡ್ತಿದ್ದಾನೆ. ಅವರು ಸಿ ಸಿ ಟಿ ವಿ ಫೋಟೋಗಳನ್ನೆಲ್ಲ ಅವ್ರನ್ನ ಮಾಧ್ಯಮ ಮಿತ್ರರಿಗೆ ಕೊಡ್ತಿದ್ದಾರೆ, ಅದನ್ನ ನಿಲ್ಲಿಸ್ಬೇಕು, ಅದು ಅವ್ರನ್ನ ಕ್ರಮ ತಗೊಳ್ಬೇಕು. ಇಲ್ಲಾಂದ್ರೆ ಅವರು ನೇರ ಈ ಹನುಮಂತಪ್ಪನಾಗಲಿ ನಮ್ಮನ್ನಾಗಲಿ ಕರೆಸ್ಬೇಕು, ಮಾತಾಡಬೇಕು. ನಾವು ನಮ್ಮ ತಪ್ಪು ಅವರು ರುಜುವಾತು ಪಡಿಸಿದಲ್ಲಿ ಕಾನೂನಲ್ಲಿ ಏನು ಕ್ರಮ ಕ್ರಮ ತೆಗೆದು ನಾವು ಒಪ್ಕೊಂಡಿದ್ದೀವಿ. ಆದ್ರೆ ಆ ಆ ವಿಷಯವಾಗಿ ನ್ಯಾಯಾಲಯದಲ್ಲಿ ರಿಟ್ ಫೈಲ್ ಆಗಿ ಒಂದು ಸ್ಟೇ ಇದೆ ನೋಟಿಸ್ ಮೇಲೆ, ಅದನ್ನು ಮರೆಮಾಚಿ ಅಧಿಕಾರಿಗಳು ಅದನ್ನ ಮರೆಮಾಚಿ ಮತ್ತೆ ನೋಟಿಸ್ ಕೊಟ್ಟ ಮಾಡಿ ಆ ನೋಟಿಸ್ ಅನ್ನ ಮಾಧ್ಯಮ ಕೊಟ್ಟು ದೇವಸ್ಥಾನದ ಇದನ್ನ ಅವನು ಇದು ಮಾಡ್ತಿರೋದು ನಮಗೆಲ್ಲ ನೋವಾಗಿದೆ. ದಯವಿಟ್ಟು ಇವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಮೇಲಾಧಿಕಾರಿಗಳು.
ಸೊ ಡಿ ಸಿ ಅವ್ರ ಮನೆ ಕೊಟ್ಟರು.
ಸೊ ಡಿ ಸಿ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಆಮೇಲೆ ಆಯುಕ್ತರಿಗೂ ಮತ್ತು ಸಂಬಂಧಪಟ್ಟ ಎಲ್ಲ ಆಡಳಿತಾಧಿಕಾರಿಗಳಿಗೂ ಮನವಿ ಕೊಡ್ತೀವಿ ಸರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.